ಪೋಸ್ಟರ್ ಅಭಿಯಾನ ಸ್ಟಾರ್ಟ್ ಮಾಡಿದ್ದೀವಿ ನಿನ್ನೆ.
ಮಾಡ್ಲಿ, ಅದಕ್ಕೆ ಅದೇ ಗೊತ್ತಾಗ್ಲಿ.
ಮನೆ ಮನೆಗೆ ಅಂಟಿಸ್ತಾ ಇದ್ದಾರೆ.
ಈಗ ನೋಡಿ, I love R S S ಅನ್ನೋರೆಲ್ಲರೂ ದೇಶದ್ರೋಹಿಗಳು. ಅವ್ರ ದೇ ನೋಡಿ, ಆರ್ ಎಸ್ ಎಸ್ ಅವ್ರದ್ದು ಇತಿಹಾಸ ಅವ್ರಿಗೆ ಗೊತ್ತಿಲ್ಲ ಅಂತ ಅರ್ಥ ಅಷ್ಟೇ. ಪಾಪ ಬಹಳಷ್ಟು ಜನರಿಗೆ ಅವರು ದಾರಿ ತಪ್ಪಿಸ್ಬಿಟ್ಟಿದ್ದಾರೆ, ಕೋಟ್ಯಾಂತರ ಜನರಿಗೆ ದಾರಿ ತಪ್ಪಿಸ್ಬಿಟ್ಟಿದ್ದಾರೆ ಆರ್ ಎಸ್ ಎಸ್ ಅವರು. ನಾನು ಕೇಳಿರೋ ಪ್ರಶ್ನೆಗೆ ಒಂದನ ಉತ್ತರ ಕೊಡ್ತಾ ಇದ್ದಾರಾ ಸರ್ ಇವರು? ಸರಳವಾದಂತ ಪ್ರಶ್ನೆಗಳು ಕೇಳಿದ್ದೀನಿ. ಅವ್ರು ರಿಜಿಸ್ಟರ್ ಇದಾರಾ ಇಲ್ಲ, ಅದ್ರ ಹೇಳ್ತಾ ಇದಾರಾ ಇಲ್ಲ, ವೈಯಕ್ತಿಕವಾಗಿ ಟೀಕೆ ಮಾಡ್ತಾರೆ. ಅಲ್ಲಿ ಐವತ್ತು ವರ್ಷ ಯಾಕೆ ಇವರು ಧ್ವಜ ಹಾರಿಸಿಲ್ಲ, ಅದ್ರ ಬಗ್ಗೆ ಮಾತಾಡಕ್ತಾರೆ ಇಲ್ಲ. ಸಾವರ್ಕರ್ ಅವ್ರ ಬಗ್ಗೆ ಮಾತಾಡಕ್ತಾರೆ ಇಲ್ಲ. ಸಾವರ್ಕರ್ ಅವ್ರು ಯಾಕಪ್ಪ ಬ್ರಿಟಿಷ್ ಅವ್ರ ಹತ್ರ ಪೆನ್ಷನ್ ತಗೊಂಡ್ರು, ಯಾಕೆ ಅವರು ಮಾತೃಭೂಮಿ ಅಂದಿಲ್ಲ, ಪಿತೃಭೂಮಿ ಅಂದಿದ್ರು ನಮ್ಮ ದೇಶಕ್ಕೆ, ಅದೆಲ್ಲ ಹೇಳ್ತಾರ. ಆದ್ರೂ ಒಂದು ಪ್ರಶ್ನೆಗನ ಉತ್ತರ ಕೊಟ್ಟಿದಾರ ನಂದು? ದಯವಿಟ್ಟು ನಮ್ಮ ಮಾಧ್ಯಮ ಸ್ನೇಹಿತರು ನನ್ಗೆ ಸಹಾಯ ಮಾಡ್ಬೇಕು. ಪ್ರಿಯಾಂಕ್ ಖರ್ಗೆ ಒಂದ್ ನಾಲ್ಕೈದು ಪ್ರಶ್ನೆಗಳು ಕೇಳಿದಾನೆ, ಅದಕ್ಕೆ ಉತ್ತರ ಕೊಡಿ ಸರ್ ಅಂತ ಹೇಳಿ. ಅದು ಇದು ಬಿಟ್ಟು ನಮ್ಮ ಬಗ್ಗೆ ವೈಯಕ್ತಿಕವಾಗಿ ಟೀಕೆ ಮಾಡೋದು ಅಷ್ಟೇ ಆಗಿದೆ ಹೊರತು ನಾವು ಕೇಳಿರುವ ಪ್ರಶ್ನೆಗಳಿಗೆ ಉತ್ತರ ಇಲ್ಲ. ಅವ್ರ ಮನೆ ಮಕ್ಕಳು ಯಾವಾಗ ಇಳಿತಾರೆ, ಬೀದಿಗೆ ಇಳಿತಾರೆ, ಧರ್ಮ ರಕ್ಷಣೆಗೆ ಇಳಿತಾರೆ, ಗೋ ರಕ್ಷಣೆಗೆ ಇಳಿತಾರೆ, ಅದನ್ನ ಕೊಡ್ಬೋದಲ್ಲ. ಇತಿಹಾಸ ಗೊತ್ತಿಲ್ಲ, ವರ್ತಮಾನ ಮತ್ತು ಭವಿಷ್ಯನ ಅವ್ರ ಮಕ್ಕಳದ ಅವ್ರ ಕೈನಲ್ಲಿದೆ ಅಲ್ಲ, ಅದಕ್ಕೆ ನಾವು ಸ್ಪಷ್ಟೀಕರಣ ಕೊಟ್ಬಿಡ್ಲಿ ಅವರು. ಇತಿಹಾಸ ಬೇಕಾದ್ರೆ ಅವ್ರಿಗೆ ಆರ್ ಎಸ್ ಎಸ್ ಪಾಠದ ಇತಿಹಾಸ ಪಾಠ ಹೇಳ್ಬೇಕಾದ್ರೆ ನನ್ನ ಹತ್ರ ಬನ್ನಿ.